ಅವರೇ.
ಓಹೋ, ಏನೇ ಲಕ್ಕಿ, ನಮ್ಮನೆಗೆ ಮೀನ್ ತರದನ್ನೇ ನಿಲ್ಲಿಸ್ಬಿಟ್ಟಿದ್ಯಾ?
ಅವರೇ.
ಓಹೋ, ಏನೇ ಲಕ್ಕಿ, ನಮ್ಮನೆಗೆ ಮೀನ್ ತರದನ್ನೇ ನಿಲ್ಲಿಸ್ಬಿಟ್ಟಿದ್ಯಾ?
ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ನಾನೊಂದು ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಈ ಒಂದು ಸಿನಿಮಾ ನವೆಂಬರ್ ಹದಿನಾರು ಎರಡು ಸಾವಿರದ ಏಳರಲ್ಲಿ ಬಿಡುಗಡೆಯಾದಂಥ ಒಂದು ಸಿನಿಮಾ. ಈ ಸಿನಿಮಾದ ಡೈರೆಕ್ಟರ್, ನಿರ್ದೇಶನ, ಸಾಹಿತ್ಯ, ಸಂಗೀತ, ನಿರ್ಮಾಪಕರು ಎಲ್ಲ ಬಂದು S Narayan sir, Duniya Vijay sir ಹಾಗೂ ಶುಭ ಪೂಂಜಾ ಮೇಡಮ್ ಅಭಿನಯಿಸಿರ್ತಕ್ಕಂಥ ಅದ್ಭುತವಾದ ಚಲನಚಿತ್ರ ಚಂಡ. ಈ ಚಂಡ ಸಿನಿಮಾದಲ್ಲಿ ನಮ್ಮ ಶುಭ ಪೂಂಜಾ ಮೇಡಮ್ ಇರ್ತಕ್ಕಂಥ ಒಂದು ಮನೆ ಯಾವುದು, ಎಲ್ಲಿದೆ, ಹೇಗಿದೆ, ಅದನ್ನೆಲ್ಲ, ಅದು ಇವಾಗ ಹೇಗಿದೆ ಅದನ್ನೆಲ್ಲ ನೋಡ್ಕೊಬರೋಣ ಬನ್ನಿ. ಇದೊಂದು ಫೇವ್ರೇಟ್ ಮೂವಿ ಅಂತ ಹೇಳ್ಬೋದು, ಯಾಕಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಹಂಚ್ಕೋತೀನಿ. ಹೋಗ್ತಾ ಹೋಗ್ತಾ ಫ್ರೇಮ್ ಮ್ಯಾಚ್ ಮಾಡ್ತಾ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಇದೇ ಒಂದು ಆ ಮನೆ ತೋರಿಸ್ತೀನಿ ಬನ್ನಿ, ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡೋಣ.
ಇವಳಿಂದ ನಾನು ಅಳ್ತೀನಂತೆ, ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಕೊರಗ್ತೀನಂತೆ, ಸತ್ತೋಗ್ಬಿಡ್ತೀನಂತೆ.
ನೋಡಿ ವೀಕ್ಷಕರೇ, ಇದು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರು. ನನಗೆ ಮೈಸೂರು ಅಂತಂದ್ರೆ ತುಂಬ ತುಂಬ ಇಷ್ಟ. ಇಷ್ಟು ದಿನ ಬೆಂಗಳೂರಲ್ಲಿ ಶೂಟಿಂಗ್ ಸ್ಪಾಟು ಮತ್ತು ಯಾವ್ದ್ಯಾವ್ದಾಗಿದೆ ಹೊರಗಡೆ ಶ್ರೀರಂಗಪಟ್ಟಣ ಈ ಕಡೆ ಎಲ್ಲ ತೋರಿಸ್ತಿದ್ದೆ. ಬಟ್ ನಮ್ಮ ಮೈಸೂರು ಸರೌಂಡಿಂಗು, ಮಂಡ್ಯ ಈ ಕಡೆದೆಲ್ಲ ನಂಗೆ ತುಂಬ ಅಂದ್ರೆ ತುಂಬ ಇಷ್ಟ. ಇಲ್ಲಿಗೆ ಬಂದಾಗ ಒಂದು ನಾ ಎಲ್ಲೋ ತವ್ರ ಮನೆಗೆ ಬಂದಿದ್ದೀನಿ ಅನ್ನೋ ಒಂದು ಫೀಲ್ ಕೊಡುತ್ತೆ ಬರ್ತಾ ಇದ್ದಂಗೆನೆ. ಇದು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ಒಂದು ಮನೆ. ಈ ಕಡೆ ಹೋದರೆ R T O R T O ಈ ಕಡೆ ಬಂತು ಅಂತಂದರೆ ನಂಜುಮಳಿಗೆ ಆ ಕಡೆಗೆ ಹೋಗೋ ರೋಡು. ಇಲ್ಲಿ ಮನೆ, ಈ ಒಂದು ಶೂಟಿಂಗ್ ಮನೆ ಇರತಕ್ಕಂಥದ್ದು. ಇದನ್ನ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಅವರು ಶೂಟ್ ಮಾಡಿದಾಗ ನಾನು ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ಬಾರಿ ಅನ್ಕೋತಾ ಇದ್ದೆ. ಬಟ್ ಆ ಟೈಮ್ ಬಂದಾಗ ಅದೇ ಕರ್ಕೊಬಂದಿದೆ. ಇವತ್ತು ಒಂದು ಆ್ಯಡ್ ಶೂಟ್ ಇತ್ತು ಈ ಒಂದು ಮನೆಯಲ್ಲಿ, ಹಾಗಾಗಿ ಇಲ್ಲಿಗೆ ಬಂದಿದ್ದು ನನಗಂತೂ ತುಂಬಾನೇ ಖುಷಿ ಆಯಿತು. ಈ ಒಂದು ಮನೆಯಲ್ಲಿ ಚಂಡ ಹಾಗೂ ಹೆಬ್ಬುಲಿ, ಚಕ್ರವ್ಯೂಹ ಸಿನಿಮಾಗಳಾಗಿದ್ದಾವೆ. ಇಲ್ಲಿ ಆ್ಯಡ್ ಶೂಟ್ ಇದ್ದದ್ದು ನಮ್ಮ ಸುರೇಶ್ ರೈ ಸರ್ ಅವ್ರದ್ದು ಒಂದು ಜ್ಯುವೆಲ್ರಿ ಆ್ಯಡ್ ಶೂಟು ಇದ್ದಿತ್ತು. ಇಲ್ಲಿ ನಿಂತಿದ್ದಾರೆ ನೋಡಿ ನಮ್ಮ ಸುರೇಶ್ ಸರು. ಈ ಕಡೆ ಹೋದ್ರೆ ಬ್ಯಾಕ್ ಸೈಡು ಹೋಗುತ್ತೆ, ಕನೆಕ್ಟ್ ಆಗುತ್ತೆ. ಈ ಡೋರಿನ್ ಬಂದ್ರೂ ಅಲ್ಲಿಗೆನೆ ಬ್ಯಾಕ್ ಸೈಡ್ ಹೋಗುತ್ತೆ. ಇದು ಫ್ರಂಟ್. ಹಾಗೆ ನೋಡಿ ವೀಕ್ಷಕರೇ, ಈ ಒಂದು ಸ್ಪಾಟಲ್ಲಿ ಈ ಒಂದು ಫ್ರೇಮ್ ನಿಮ್ಗೊಂದೆರಡು ಸೀನ್ಗಳು ಮ್ಯಾಚ್ ಆಗುತ್ತೆ. ಹೆಬ್ಬುಲಿ ಸಿನಿಮಾದಲ್ಲಿ ರವಿ ಸರ್ ಅವರು ತೀರೋದಾಗ ಸುದೀಪ್ ಅವರು ಎಂಟ್ರಿ ಕೊಟ್ಟು ಬರ್ತಾರೆ. ಅವಾಗ ಇದೇ ಒಂದು ಆ್ಯಂಗಲಿಂದ ನಿಮ್ಗೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಇದೇ ಇಲ್ಲಿಂದನೇ ಹೋಗ್ತಾ ಇರೋದು. ಅವಿನಾಶ್ ಸರು ಆ ಕಡೆಯಿಂದ ಬರ್ತಾ ಇರ್ತಾರೆ, ಸುದೀಪ್ ಸರ್ ಈ ಕಡೆಯಿಂದ ಹೋಗ್ತಾ ಇರ್ತಕ್ಕಂಥದ್ದು ಒಂದು ಫ್ರೇಮು ನಿಮಗೆ ಮ್ಯಾಚ್ ಆಗುತ್ತೆ. ಚಂಡ ಸಿನಿಮಾ ಅಂತೂ ಸೂಪರ್ ಆಗಿದೆ. ಆ ಒಂದು ಡೈಲಾಗ್ ಆಗಿರ್ಬೋದು, ಶುಭ ಪುಂಜ ಮೇಡಮು ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಸೀನು ಅದ್ಭುತ. ನಾನು ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಶಿವರಾತ್ರಿ ಹಬ್ಬದ ದಿನ ಶ್ರೀ ಮಂಜುನಾಥ ಮತ್ತು ಚಂಡ ಸಿನಿಮಾನ ನಮ್ಮ ಊರಲ್ಲಿ ಎತ್ತಿನ ಗಾಡಿ ಕೆಳಗಡೆ ಟಿ ವಿ ಹಾಕೊಂಡು ಅದನ್ನು ಚಂಡನೇ ಎರಡು ಬಾರಿ ನಾವು ನೋಡಿದ್ದು, ಶ್ರೀ ಮಂಜುನಾಥ ಮತ್ತು ಚಂಡ ಸಿನಿಮಾ. ಆವಾಗೆಲ್ಲ ನೋಡಿದಂಥ ಕಲಾವಿದರನ್ನ ಇವತ್ತು ಅವ್ರ ಜೊತೆಗೆ ನಾನು ಕೆಲಸ ಮಾಡ್ತೀನಿ ಅಂತಂದರೆ ಇದ್ದಷ್ಟು ಹೆಮ್ಮೆ ಆಗುತ್ತೆ. ನಾನು ಶುಭ ಪುಂಜ ಮೇಡಮ್ ಜೊತೆ ವರ್ಕ್ ಮಾಡುವಾಗ ಅವ್ರ ಜೊತೆ ಹೇಳ್ತಾ ಇದ್ದೆ, ಚಂಡ ಮೂವಿನಲ್ಲಿ ನೀವು ಎಷ್ಟು ಸಖತ್ತಾಗಿ ಮಾಡಿದ್ದೀರಾ ಮ್ಯಾಮ್, ಎಷ್ಟು ಕ್ಯೂಟಾಗಿ ಮಾಡಿದ್ದೀರಾ, ಈ ಥರದ್ದೆಲ್ಲ ಹೇಳ್ತಾ ಇದ್ದೆ. ಈ ಒಂದು ಲೊಕೇಶನ್ ಬಂದ ತಕ್ಷಣ ಅವ್ರಿಗೆ ವಿಡಿಯೋ ಮಾಡಿ ಕಳಿಸ್ದೆ, ಮೇಡಮ್ ಇದು ಯಾವ ಮನೆ ಇರ್ಬೋದು ನೋಡಿ ಅಂತ. ಅವರು ಚಂಡ ಸಿನಿಮಾದ್ದು ಅಂತ ಪಟ್ ಅಂತ ಹೇಳ್ಬಿಟ್ರು. ಅವ್ರ ಜೊತೆ ತೆಗೆದಿರತಕ್ಕಂಥ ಫೋಟೋಸು ಇದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋತೀನಿ ನಾನು. ಆ ಒಂದು ಮೆಮೊರಿಗಳನ್ನ, ಕಲೆ ಮತ್ತು ಕಲಾವಿದರನ್ನ ನೆನಪು ಮಾಡೋದೇ ನನ್ನ ಉದ್ದೇಶ. ಹಾಗಾಗಿ ಈ ಒಂದು ಮೆಮೊರಿಗಳು ನಂಗೆ ತುಂಬ ಇಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನೋಡಿ ವೀಕ್ಷಕರೇ, ಇದಕ್ಕಿಂತ ತೆಲುಗು, ತಮಿಳ್, ಇನ್ನೂ ಅನೇಕ ಸೀರಿಯಲ್ ಆಗಿರ್ಬೋದು, ಸಿನಿಮಾಗಳು ಈ ಒಂದು ಮನೆಯಲ್ಲಿ ಶೂಟ್ ಆಗಿದ್ದಾವೆ. ಸಿನಿಮಾ ಬಂದು ನನಗೆ ಗೊತ್ತಿರೋ ಹಾಗೆ ಹೆಬ್ಬುಲಿ, ಚಕ್ರವ್ಯೂಹ, ನಮ್ಮ ಪುನೀತ್ ಸರು, ರಚಿತಾ ರಾಮ್ ಮೇಡಮ್ ಅವರು, ಸುದೀಪ್ ಸರು, ರವಿ ಸರು ಎಲ್ಲ ಈ ಒಂದು ಮನೆಗೆ ಬಂದೋಗಿರ್ತಕ್ಕಂಥದ್ದು. ರಜನಿಕಾಂತ್ ಸರು ಬಂದೋಗಿದ್ದಾರೆ. ಆ ತಮಿಳ್ ಮೂವಿ ಯಾವುದು ಅಂತ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ನಿಮಗೆ ತಿಳಿಸೋದು ತಪ್ಪು. ಹಾಗಾಗಿ ನೋಡಿ, ಸುದೀಪ್ ಸರ್ ಹೋಗ್ತಾ ಇರ್ತಕ್ಕಂಥದ್ದು ಒಂದು ಫ್ರೇಮ್ ನಿಮ್ಗೆ ಯಾವಾಗಲೂ ಮ್ಯಾಚ್ ಮಾಡಿ ತೋರಿಸಿದ್ದೆ, ಇವಾಗಲೂ ಆ ಒಂದು ಫ್ರೇಮ್ ನಿಮಗೆ ಮ್ಯಾಚ್ ಆಗುತ್ತೆ ವೀಕ್ಷಕರೇ. ಮನೆ ಮಾತ್ರ ತುಂಬ ದೊಡ್ಡದಾಗಿದೆ, ಹಳೇ ಸ್ಟೈಲ್ ಏನಿದೆ ಹಾಗೆ ಇದೆ. ಈ ಕಡೆ ಹೋಯ್ತು ಅಂತಂದ್ರೆ ಹಿಂದ್ಗಡೆಗೆ ಕನೆಕ್ಟ್ ಆಗುತ್ತೆ ನಿಮಗೆ. ಈಗ ಮುಂಭಾಗ ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ಅದನ್ನ ತೋರಿಸ್ತೀನಿ ನೋಡಿ. ಈಗ ಈ ಒಂದು ಜಾಗದಲ್ಲಿ ವೀಕ್ಷಕರೇ, ಆ ರವಿ ಸರ್ ಕೂತ್ಕೊಂಡು ಆ ಪಾಪು ಜೊತೆ ಮಾತಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ನಿಮ್ಗೆ ಈ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಆ ಒಂದು ಕಂಬಗಳಾಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು, ನಾನು ಯಾರೋ ಮಾರ್ಕಾಗಲ್ಲ. ಓಹೋ ಏನೇ ಲಕ್ಕಿ ಈಗ ಕಾಣಿಸ್ಕೊತಿದೀಯಾ ಅಂತ ಹೇಳ್ತಾ ಇರ್ತಕ್ಕಂಥ ಇದು ಇದು ಚಂಡ ಸಿನಿಮಾದ ಒಂದು ದೃಶ್ಯ. ಇದು ರವಿ ಸರ್ ಕರ್ಕೊ ಹೋಗ್ತಾ ಇರ್ತಕ್ಕಂಥದ್ದು ಹೆಬ್ಬುಲಿ ಸಿನಿಮಾದ ದೃಶ್ಯ.
ಇದರ ಜೊತೆಗೆ ಹೆಬ್ಬುಲಿ ಆಗಿರ್ಬೋದು, ಚಕ್ರವ್ಯೂಹ ಸಿನಿಮಾ ಆಗಿರ್ಬೋದು, ಎಲ್ಲ ಸಿನಿಮಾಗಳು ಈ ಒಂದು ಮನೆಯಲ್ಲಿ ಶೂಟ್ ಆಗಿದೆ. ಹೆಬ್ಬುಲಿ ಸಿನಿಮಾದಲ್ಲಿ ರವಿಚಂದ್ರನ್ ಸರ್ ಇರ್ತಕ್ಕಂಥ ಒಂದು ಮನೆ ಈ ಒಂದು ಮನೆಯಾಗಿರುತ್ತೆ.
ಏನ್ ಪುಟಿ ಬಾಯ್ಲೆ ಹೋಗು. ಹಾಸ್ಪಿಟಲ್ಗೆ ಹೋಗಂತದ್ದು ಏನಾಗಿತ್ತು?
ನಂಗ್ ರಾತ್ರಿ ಎಲ್ಲ ಹುಷಾರಿರ್ಲಿಲ್ಲ ಅಂಕಲ್.
ಅದನ್ನೆಲ್ಲ ನಿಮಗೆ ಆದಷ್ಟು ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತೀನಿ ಬನ್ನಿ. ಒಳಗಡೆ ಜಾಸ್ತಿ ಹೋಗೋಕ್ಕಾಗಲ್ಲ, ಪರ್ಮಿಷನ್ ಇಲ್ಲ. ಹಾಗಾಗಿ ಹೊರಗಡೆ ಆದಷ್ಟು ಎಷ್ಟು ಫ್ರೇಮ್ ಮ್ಯಾಚ್ ಆಗುತ್ತೆ ಅಷ್ಟು ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತೀನಿ. ಹಾಗೆ ನೋಡಿ ವೀಕ್ಷಕರೇ, ಇದೇ ಒಂದು ಫ್ರೇಮಲ್ಲಿ ನಮ್ಮ ಅಪ್ಪು ಸರು ರಚಿತಾರಾಮ್ ಅವ್ರನ್ನ ಕರ್ಕೊಂಬರ್ತಾ ಇರ್ತಕ್ಕಂಥದ್ದು ಒಂದು ದೃಶ್ಯ. ಇದೇ ಆ್ಯಂಗಲಲ್ಲಿ ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ. ರಚಿತಾರಾಮ್ ಅವರು ಅವ್ರ ತಾಯಿಗೆ ಬಾಯಿ ಮಾಡ್ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು. ನಿಂತಲ್ಲೇ ನಿಲ್ಲಲಾರೆಯ ಆ ಒಂದು ಸಾಂಗಿನ ಚಿತ್ರೀಕರಣ ಆಗುತ್ತೆ. ನೆಕ್ಸ್ಟು ಆ ಸಾಂಗ್ ಇಲ್ಲಲ್ಲಾಗಿರೋದು, ಬಟ್ ಇದಾದ ತಕ್ಷಣ ಕ್ಲಿಪ್ ಆದ ತಕ್ಷಣ ಆ ಒಂದು ಸಾಂಗು ಬರುತ್ತೆ. ಇಲ್ಲೇ ಒಂದು ಪುಟ್ಟದಾಗಿ ಗಾರ್ಡನ್ ಮಾಡ್ಕೊಂಡಿದ್ದಾರೆ. ಈ ಒಂದು ಕಂಬಗಳು ಇದೆಲ್ಲ ಎಷ್ಟು ಪ್ರಶಾಂತವಾಗಿದೆ ಅಂತಂದ್ರೆ ಸಖತ್ತು ಒಂದು ಮೈಂಡ್ ರಿಲೀಫ್ ಆಗಿ ಸಖತ್ತಾಗಿದೆ ವೀಕ್ಷಕರೇ. ಗ್ರೀನ್ ಗ್ರೀನರಿಯಾಗಿ ಮುಂದೆ ಪುಟ್ ಪುಟಾಣಿ ಗಿಡಗಳು, ಆ ಪಾರ್ಕ್ದು ಆ ಜಾರು ಬಂಡೆ ಮಕ್ಕಳಿಗೆಲ್ಲ ಸೂಪರ್ ಆಗಿದೆ. ಹಾಗೆ ನೋಡಿ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ಇಲ್ಲಿ ನಿಮ್ಗೆ. ಹಾಗೆ ನೋಡಿ ವೀಕ್ಷಕರೇ, ಚಂಡ ಸಿನಿಮಾದಲ್ಲಿ ಆ ಲೋನ್ ಬೇಕಾ ಲೋನ್ ಬೇಕಾ ಅಂತ ಅವ್ರಿಗೆ ಕಾಟ ಕೊಡ್ತಾ ಇರ್ತಾರೆ. ಅವಾಗ ನಮ್ಮ ಮನೆ ವಿಳಾಸ ಕೊಟ್ಟು ಕಳಿಸ್ಲಾ ಅಂತಂತಂದಾಗ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಹ್ಯಾಂಗಲ್ ಅಲ್ಲಿ ಒಳಗಡೆ ಬರ್ತಾರೆ. ಮೀನ್ ತಂದೆನೆ ಲಕ್ಕಿ, ಇತ್ಲ ಕಡೆ ಬಾ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ವಿಜಯ್ ಸರ್ ಬರ್ತಾರೆ. ಇಲ್ಲೊಂದು ಡೈಲಾಗ್ ಇದೆ ನೋಡ್ದಾ, ಒಬ್ಬೊಬ್ಬನ ಹತ್ರನು ಹೆಂಗೈತೆ, ಇವತ್ ಮಡಗಿದ್ದಿದ್ರೆ ಅಷ್ಟೇ ನಾ ಇರ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ಇವಳನ್ನೇ ನೆನ್ಸ್ಕ ಅಳ್ತೀನಂತೆ, ಕೊರಗ್ತೀನಂತೆ, ಸತ್ತೋಗ್ಬಿಡ್ತೀನಂತೆ. ಹೊಗೆಲೇ ನಮ್ಮ ಅಪ್ಪ ಸತ್ತಾಗ್ಲೇ ನಾನು ಅಳ್ಳಿಲ್ಲ, ಎಡೆ ಎರಡು ದಿನಕ್ಕೆ ಮರ್ತೋಗ್ಬಿಟ್ಟೆ ಗೊತ್ತಾ, ನಿನ್ನ ಉಗುಳಿದ್ದಂಗೆ ಬೇಕು ಅಂದ್ರೆ ಇಟ್ಕೋತೀನಿ, ಬೇಡ ಅಂದ್ರೆ ಉಗಿತೀನಿ ಅಂತ ಹೇಳ್ಬಿಟ್ಟು ದುನಿಯಾ ವಿಜಯ್ ಅವರು ಹೊರಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲೇ ವೀಕ್ಷಕರೇ ಆ ಒಂದು ಮಾತುಕತೆ ಸಂಭಾಷಣೆ ಆಗಿದ್ದು. ಇಲ್ಲಿ ಒಳಗಡೆ ಹೋದ್ರೆ ಒಂದು ಸ್ಟೆಪ್ಸ್ ಎಲ್ಲ ಬರುತ್ತೆ. ಅಲ್ಲೂ ಒಂದೆರಡು ಫ್ರೇಮ್ಗಳು ನಿಮಗೆ ಮ್ಯಾಚ್ ಆಗುತ್ತೆ. ಆ ಶುಭ ಪುಂಜ ಅವರು ಇಳಿದು ಬರ್ತಾ ಇರ್ತಕ್ಕಂಥದ್ದು, ಈ ಥರದ್ದೆಲ್ಲ ಒಂದೆರಡು ಕ್ಲಿಪ್ಸ್ಗಳು ನಿಮಗೆ ಮ್ಯಾಚ್ ಮಾಡ್ತೀನಿ ಬನ್ನಿ ವೀಕ್ಷಕರೇ. ಇದು ಅಡುಗೆ ಮನೆಗೆ ಹೋಗೋ ದಾರಿ. ಹೋಗು ಮನಸೇ ಹೋಗು ಈ ಒಂದು ಸಾಂಗಲ್ಲಿ ಒಂದು ಕ್ಲಿಪ್ಪಲ್ಲಿ ಶುಭ ಪುಂಜ ಅವರು ಇಳಿದು ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಸ್ಟೆಪ್ಸು.
ಮರದ್ದು ಇದು ಈಗಲೂ ಹಾಗೇ ಇದೆ. ಹಾಗೆ ಹೆಬ್ಬುಲಿ ಸಿನಿಮಾದಲ್ಲಿ ಸುದೀಪ್ ಸರ್ ಮಾತಾಡ್ತಾ ಇರ್ತಕ್ಕಂಥದ್ದು ಅತ್ತಿಗೆ ಜೊತೆ ಇದೇ ಒಂದು ಜಾಗದಲ್ಲೇ ವೀಕ್ಷಕರೇ. ಇಷ್ಟು ಸಿನಿಮಾಗಳು ಈ ಒಂದು ಮನೆಯಲ್ಲಿ ಶೂಟಿಂಗ್ ಆಗಿದ್ದು ವೀಕ್ಷಕರೇ. ನಿಮ್ಗೆ ಯಾವ್ದಾದ್ರು ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಯಾವ್ದಾದ್ರು ಶೂಟಿಂಗ್ ಆಗಿತ್ತು ಅಂತಂದ್ರೂ ಕೂಡ ನನಗೆ ತಿಳಿಸಿ. ಆ ಒಂದು ಜಾಗಕ್ಕೆ ಹೋಗಿ ವಿಡಿಯೋ ಮಾಡುವಾಗ ನಿಮ್ಮ ಹೆಸರನ್ನ ಹೇಳಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalarangatv youtube channel ನೋಡ್ತಾ ಇದ್ರೆ ಒಂದೆರಡು ವಿಡಿಯೋಗಳನ್ನ ನೋಡಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ನಿಮಗೆ ಆ ಒಂದು ವಿಡಿಯೋ ಖುಷಿ ಕೊಡ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮತ್ತೊಬ್ಬರಿಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗ್ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.